ಸರ್, ಮೊಟ್ಟ ಮೊದಲನೇ ಪ್ರಶ್ನೆ, ಯಾರು ಏನು ಅಂತ ಕೇಳಲ್ಲ, ಯಾಕಂದ್ರೆ ಸಾಕಷ್ಟು ಚಿರಪರಿಚಿತರು. ಫ್ಯಾಮಿಲಿ ಸ್ಟಾರ್ ಅಂತಂದ್ರೆ abhijith ಅವರೇ ಫಸ್ಟ್. ಸೊ ಹೇಗಿದ್ದೀರಾ ಅಂತ ಕೇಳಲ್ಲ, ಇವಾಗ ಹೇಗಿದ್ದೀರಾ ಅಂತ.
ಇವಾಗ ಆ, ಹೇಗಿದ್ದೀನಿ ಅಂತ ನೀವು ನೋಡ್ರೆ ಗೊತ್ತಾಗತ್ತೆ.
ಅಡವಿ ಕಟ್ಟೆ ಮುಖಾಂತರ ಹೇಗಿದ್ದೀರಾ?
ಅಡವಿಕಟ್ಟೆ ಮುಖಾಂತರ ಚೆನ್ನಾಗಿದ್ದೀನಿ ಅಂತ ಅನ್ಕೋತೀನಿ. ಭಾಳ ದೊಡ್ಡ ಗ್ಯಾಪ್ ನಂತರ ಆ, ಈಗ ಒಂದು ಸ್ವಲ್ಪ ಬ್ಯುಸಿ ಆಗ್ತಾ ಇದ್ದೀನಿ ಅಂತ ಅನ್ಕೋತೀನಿ. ಆಫ್ಟರ್ ಗೋಸ್ಟ್ ಒಂದು ಎರಡು ಮೂರು ಸಿನಿಮಾಗಳು ಶೂಟಿಂಗ್ ಮಾಡ್ತಾ ಇದ್ದೀನಿ. I think future ಸ್ವಲ್ಪ ಕೆಲವೊಂದೆಲ್ಲ ಮಾತುಕತೆ ನಡೀತಾ ಇದೆ. ನಂದೇ ಆದ ಒಂದು ಓನ್ ಪ್ರೊಡಕ್ಷನ್ ಪ್ಲಾನ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಆ, ಅದೇ ಆಫ್ಟರ್ ಟೆನ್ ಆಫ್ಟರ್ ವಿಷ್ಣು ನಾನು ಮಾಡಿರಲಿಲ್ಲ, ಈಗ ಒಂಚೂರು ಮಾಡ್ತಾ ಇದ್ದೀನಿ. Because ಸ್ವಲ್ಪ ಕಾವು ಏರ್ತಾ ಇದೆಯಲ್ಲ, ಈಗ ಒಂಚೂರು ಮಾಡ್ಕೋಬೇಕು ಅಂತ. ಬಟ್ ಒಂದು ಏನಪ್ಪ ಅಂದರೆ, ನನಗೆ ಒಂದು ಕಾನ್ಫಿಡೆನ್ಸ್ ಏನಪ್ಪ ಅಂದರೆ, ನಾನು ಎಲ್ಲೇ ಹೋದ್ರು ಕೂಡ ನಮ್ಮ ಅಭಿಮಾನಿಗಳು ಅಂತ ಆಗ್ಬೋದು, ಜನ ಆಗ್ಬೋದು, ಸರ್ ನೀವು ಚೆನ್ನಾಗಿದ್ದೀರಾ, ನೀವು ಮಾಡಬೇಕು, ನೀವು ನಿಜವಾಗ್ಲೂ ನಿಮ್ಮನ್ನು ಮತ್ತೆ ನಾನು ಸ್ಕ್ರೀನ್ ಮೇಲೆ ನೋಡಬೇಕು ಅಂತ ಅವರ ಮಾತು ನನಗೆಲ್ಲೋ ಕಡೆಗೆ ಒಂದು ಒಂದು ಆಕ್ಸಿಜನ್ ಥರ ನನಗೆ ಕೆಲಸ ಮಾಡಿ ಇದೆಲ್ಲ ಮಾಡೋಕ್ಕೆ ಕಾರಣ ಆಗ್ತಾ ಇದೆ. ಮೋಸ್ಟ್ಲಿ ನಾನು ಮುಂದಿನ ದಿನಗಳಲ್ಲಿ ಅವ್ರ ಅವರು ಇಷ್ಟಪಡೋ ಥರ ನಾನು ಬರ್ಬೋದು ಅಂತ ಅನ್ಕೋತೀನಿ.
ಸರ್, ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಪ್ರೊಡಕ್ಷನ್ ಸಿನಿಮಾಗ ಅಥವಾ ಸಣ್ಣ ಪರದೆಗ ದೊಡ್ಡ ಪರದೆಗ?
ಇಲ್ಲ, ದೊಡ್ಡ ಪರದೆ. ನಮಗೆ ಚಿಕ್ಕ ಪರದೆ ಅನುಭವ ಇಲ್ಲ. ನಮ್ದೇನಿದ್ರು ದೊಡ್ಡ ಪರದೆ.
ಈಗ ಸಾಕಷ್ಟು ಹತ್ರ ಆಗ್ಬಿಟ್ಟಿದ್ದೀರಲ್ಲ ಸರ್ ಚಿಕ್ಕ ಪರದೆಗೆ.
ಚಿಕ್ಕ ಪರದೆ ಓನ್ಲಿ ನಟನೆ. ಅದು ಚಿಕ್ಕ ಪರದೆ ಕೂಡ ನಾವೇನೋ ಸಣ್ಣದಾಗಿ ಮಾತಾಡೋಕ್ಕಾಗಲ್ಲ. ಬಟ್ ಚಿಕ್ಕ ಪರದೆ ಕೂಡ ಭಾಳ ಶ್ರಮ ಇದೆ. ಹಾಗಾಗಿ ನಮ್ಗೆ ಅದೆಲ್ಲ ಅನುಭವ ಇಲ್ಲದೆ ಇರೋದ್ರಿಂದ.